ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಶಕ್ತಿ ದೇವತೆಯ ಆರಾಧನೆಗೆ ವಿಶೇಷ ಸ್ಥಾನಮಾನವಿದೆ. ಅದರಲ್ಲೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನರು ಶಕ್ತಿ ದೇವತೆಗಳ ಬಗ್ಗೆ ಅಪಾರ ಭಯಭಕ್ತಿಯನ್ನು ಹೊಂದಿದ್ದಾರೆ. ಹಾಗೆಯೇ ಶಕ್ತಿ ದೇವತೆಯ ಆರಾಧನೆಯನ್ನು ತುಂಬ ಶ್ರದ್ಧೆಯಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಇಂತಹದ್ದೇ ಅಪರೂಪದ ಶಕ್ತಿಪೀಠ ನಮ್ಮ ಬೆಳಗಾವಿಯ Savadatti. ಇದು ರೇಣುಕಾ ಯಲ್ಲಮ್ಮರ ನೆಲೆಬೀಡು. ಈಕೆಯನ್ನು ಏಳುಕೊಲ್ಲದ ಯಲ್ಲಮ್ಮ ಎಂದು ಕೂಡ ಕರೆಯಲಾಗುತ್ತದೆ. ದಕ್ಷಿಣ ಭಾರತದಲ್ಲೇ ಅತ್ಯಂತ ಭಕ್ತ ಸಮೂಹ ಹೊಂದಿರುವ ದೇವಸ್ಥಾನಗಳಲ್ಲಿ Savadatti ಯಲ್ಲಮ್ಮರ ದೇವಸ್ಥಾನವು ಪ್ರಮುಖವಾಗಿದೆ. ಕೋಟ್ಯಾಂತರ ಜನರ ಅಮ್ಮನಾಗಿರುವ ಈ ಪ್ರಸಿದ್ಧ ದೇವಸ್ಥಾನಕ್ಕೆ ಅಪಾರ ಸಂಖ್ಯೆಯಲ್ಲಿ ಜನರು ಆಗಮಿಸುತ್ತಿರುತ್ತಾರೆ. ಇಲ್ಲಿಯ ಸ್ಥಳ ಪುರಾಣ. Savadatti ಯಲ್ಲಮ್ಮನ ಕ್ಷೇತ್ರಕ್ಕೆ ಸರಿಸುಮಾರು 3000 ವರ್ಷಗಳ ಇತಿಹಾಸವಿದೆ. ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಜಮದಗ್ನಿಯ ಪತ್ನಿ ಹಾಗೂ ಪರಶುರಾಮರ ತಾಯಿ ಈ ರೇಣುಕಾ ಯಲ್ಲಮ್ಮ. ಈಕೆ ಕಾಳಿಮಾತೆಯ ಅಂಶವಾಗಿದ್ದಾಳೆ. ವಿಷ್ಣುವಿನ ದಶಾವತಾರದಲ್ಲಿ ಒಂದಾದ ಪರಶುರಾಮರ ತಾಯಿ ರೇಣುಕೆ ಪರಮ ಪತಿವ್ರತೆ. ಆಕೆಯ ಪರಮ ಪಾತಿವ್ರತೆಯ ಶಕ್ತಿಯಿಂದ ಮರಳಿನಿಂದ ಮಡಕೆಯನ್ನು ಮಾಡಿ ಹಾವನ್ನು ಸಿಂಬಿಯಾಗಿ ಇರಿಸಿಕೊಂಡು ತನ್ನ ಪತ್ನಿಯ ಯಜ್ಞಕ್ಕಾಗಿ ದೂರದ ಹೊಳೆಯಿಂದ ಪ್ರತಿನಿತ್ಯ ನೀರನ್ನು ತರುತ್ತಿರುತ್ತಾಳೆ. ಒಂದು ದಿನ ರೇಣುಕೆಯು ನದಿಗೆ ನೀರನ್ನು ತರಲು ನೀರಿನಲ್ಲಿ ಆಟವಾಡುತ್ತಿದ್ದ ಗಂಧರ್ವರ ಆಟವನ್ನು ನೋಡಿ ಮೈಮರೆತು ನಿಲ್ಲುತ್ತಾಳೆ. ಹೀಗಾಗಿ ಆ ಮರಳಿನ ಮಡಿಕೆಯು ಅಲ್ಲಿಯೇ ಕರಗಿ ನೀರಾಗಿ ಹೋಗುತ್ತದೆ. ಆಗ ಆಶ್ರಮಕ್ಕೆ ನೀರಿಲ್ಲದೆ ಮರಳಿದಾಗ ಅದನ್ನು ಕಂಡ ಜಮದಗ್ನಿ ಮುನಿಗಳು ತನ್ನು ರೋಗ ಬರುವಂತೆ ಶಾಪವನ್ನು ನೀಡಿ ಆಶ್ರಮದಿಂದ ಹೊರಹಾಕುತ್ತಾರೆ. ಹೀಗೆ ತನ್ನು ರೋಗದ ಶಾಪಕ್ಕೆ ಗುರಿಯಾದ ರೇಣುಕಾದೇವಿಯು ಹೀಗೆ Savadatti ಗೆ ಬಂದಾಗ ಅಲ್ಲಿ ಇಬ್ಬರು ಸಿದ್ಧಿಪುರುಷರ ಪರಿಚಯವಾಗುತ್ತದೆ. ಹಾಗೆ ಸಿದ್ಧಿಪುರುಷರ ಆಣತಿಯಂತೆ ಅಲ್ಲಿನ ಜೋಗದ ಬಾವಿಯಲ್ಲಿ ಸ್ನಾನ ಮಾಡಿ ಅರಿಶಿಣವನ್ನು ಮೈಗೆ ಲೇಪನ ಮಾಡಿಕೊಂಡಾಗ ಅವಳ ಶಾಪ ನಿವಾರಣೆ ಆಗುತ್ತದೆ. ಶಾಪ ವಿಮೋಚನೆಗೊಂಡ ನಂತರ ಆಶ್ರಮಕ್ಕೆ ಹಿಂದಿರುಗುತ್ತಾಳೆ. ಇನ್ನು ಕೋಪವೂ ಹಾರದ ಜಮದಗ್ನಿ ಮುನಿಗಳು ತಮ್ಮ ಪುತ್ರರನ್ನು ಕರೆದು ತಾಯಿಯ ಶಿರಶ್ಛೇದನ ಮಾಡುವಂತೆ ಆದೇಶ ನೀಡುತ್ತಾರೆ. ಹೆತ್ತ ತಾಯಿಯ ಶಿರಶ್ಛೇದನ ಮಾಡಲು ಯಾವೊಬ್ಬ ಪುತ್ರರು ಒಪ್ಪುವುದಿಲ್ಲ. ಅದನ್ನು ಕಂಡ ಜಮದಗ್ನಿಗಳು ಕೋಪದಿಂದ ಅವರ ಪುತ್ರರನ್ನು ಭಸ್ಮ ಮಾಡುತ್ತಾರೆ. ಕಡೆಗೆ ಪರಶುರಾಮನು ಮಾತ್ರ ಪಿತೃವಿನ ಆದೇಶದಂತೆ ತಾಯಿಯ ಶಿರಶ್ಛೇದನ ಮಾಡುತ್ತಾನೆ. ಆತನ ಈ ಕಾರ್ಯದಿಂದ ಸಂತೃಪ್ತನಾದ ಜಮದಗ್ನಿ ಮುನಿಗಳು ಮಗನಾದ ಪರಶುರಾಮನಿಗೆ 3 ವರ ಕೇಳುವಂತೆ ಹೇಳುತ್ತಾರೆ.
ಆಗ ಪರಶುರಾಮರು ತಮ್ಮ ತಾಯಿ ಹಾಗೂ ಸಹೋದರರು ಮರಳಿ ಬದುಕಿಸುವಂತೆಯೂ ಹಾಗೂ ಜಮದಗ್ನಿಯ ಕೋಪವು ಬಿಡುವಂತೆಯೂ ವರವನ್ನು ಕೇಳುತ್ತಾರೆ. ಹೀಗೆ ರೇಣುಕಾದೇವಿಯು ತನ್ನ ಮರುಜೀವ ಪಡೆದುಕೊಳ್ಳುತ್ತಾಳೆ. ತನ್ನ ಶಾಪ ವಿಮೋಚನೆಯಾದ ಸವದತ್ತಿಯ ಜೋಗುಳಬಾವಿಯ ದಡದಲ್ಲಿ ನೆಲೆಸಿ ಭಕ್ತರನ್ನು ಕಾಯುತ್ತಿದ್ದಾಳೆ ಎಂಬುದು ಭಕ್ತರ ಅಚಲವಾದ ನಂಬಿಕೆ. ಸವದತ್ತಿಯು ಬೆಂಗಳೂರಿನಿಂದ 470 ಕಿಲೋಮೀಟರ್ ದೂರದಲ್ಲಿದ್ದು, ಬೆಳಗಾವಿಯಿಂದ 83 ಕಿಲೋಮೀಟರ್ ಹಾಗೂ ಧಾರವಾಡದಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಸವದತ್ತಿಯಲ್ಲಿ ರಾಮಲಿಂಗಗುಡ್ಡ ಬೆಟ್ಟ ಗುಡ್ಡಗಳ ನಡುವೆ ತಾಯಿ ರೇಣುಕಾ ಯಲ್ಲಮ್ಮನ ದೇವಾಲಯವಿದೆ. ಈ ದೇವಾಲಯವನ್ನು ಪರಶುರಾಮ ಹಾಗೂ ಮಾತಂಗಿ ಗುಡಿಗಳು ಸುತ್ತುವರೆದಿವೆ. ಇನ್ನು ಯಲ್ಲಮ್ಮ ದೇವಿಯ ಪತ್ನಿಯಾದ ಜಮದಗ್ನಿ ಮುನಿಗಳ ಗುಡಿಯು ಇಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಬೆಟ್ಟದಲ್ಲಿ ನೆಲೆಸಿದೆ. ಸವದತ್ತಿಯ ಯಲ್ಲಮ್ಮನನ್ನು ಏಳುಕೊಳ್ಳದ ಯಲ್ಲಮ್ಮ ಎಂದು ಕೂಡ ಕರೆಯಲಾಗುತ್ತದೆ. ಸವದತ್ತಿಯ ಸಮೀಪವಿರುವ ಸೋಗಲಗುಡ್ಡ, ನವಿಲುಗುಡ್ಡ, ಮುರುಗೋಡುಗುಡ್ಡ, ನವವಲ್ಲಿಗುಡ್ಡ, Savadatti ಗುಡ್ಡ, ಯಲ್ಲಮ್ಮ ಗುಡ್ಡ ಹಾಗೂ ಪರಶುಗಡ ಗುಡ್ಡ ಎಂಬ 7 ಗುಡ್ಡಗಳಿವೆ. ಪ್ರತಿಯೊಂದು ಗುಡ್ಡಗಳಲ್ಲಿ ಒಂದೊಂದು ಕೊಳವಿದೆ. ಈ ಕೊಳದಲ್ಲಿ ತಾಯಿ ಯಲ್ಲಮ್ಮ ತಾಯಿಯು ಸಂಚರಿಸುತ್ತಾಳೆಂಬ ಅಚಲವಾದ ನಂಬಿಕೆ ಭಕ್ತಾದಿಗಳಲ್ಲಿದೆ. ಆದ್ದರಿಂದ ಭಕ್ತಾದಿಗಳು ತಾಯಿ ಯಲ್ಲಮ್ಮನನ್ನು ಏಳುಕೊಳ್ಳದ ಯಲ್ಲಮ್ಮ ಎಂದು ಕರೆಯುತ್ತಾರೆ. ಇದು ವೀಕ್ಷಕರೇ, ಏಳುಕೊಳ್ಳದ ಯಲ್ಲಮ್ಮ ತಾಯಿಯ ಒಂದಿಷ್ಟು ಕಿರು ಪರಿಚಯ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.